ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಶಿವಾಲಯದಲ್ಲಿ ಪ್ರದಕ್ಷಿಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಏನ್ ಮಾಡ್ಬೇಕಂದ್ರೆ, ಧ್ವಜಸ್ತಂಭದ ಹತ್ರ ನಿಂತ್ಕೊಂಡು ಈಶ್ವರನಿಗೆ ಮನಸ್ಫೂರ್ತಿಯಾಗಿ ಒಂದ್ಸಲ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಎಡಗಡೆಯಿಂದ ಹೋಗಿ ಪ್ರದಕ್ಷಿಣೆ ಹಾಕೊಂಡು ಹೋಗ್ಬೇಕು. ಎಲ್ಲಿವರೆಗೂ ಪ್ರದಕ್ಷಿಣೆ ಹಾಕೊಂಡು ಹೋಗ್ಬೇಕಂದ್ರೆ, ಗರ್ಭಗುಡಿಯ ಒಳಗಡೆ ಈಶ್ವರನ ಲಿಂಗ ಇರುತ್ತಲ್ವ, ಆ ಲಿಂಗದ ಎಡಗಡೆ ಸೋಮತೀರ್ಥ ಅಂತ ಇರುತ್ತೆ. ಸೋಮತೀರ್ಥ ಅಂದ್ರೆ ಏನಂದ್ರೆ, ಈಶ್ವರನ ಲಿಂಗಕ್ಕೆ ಅಭಿಷೇಕ ಮಾಡಿದ್ಮೇಲೆ ಉಳಿದಂತಹ ತೀರ್ಥ ಹೋಗುವ ಒಂದು ಮಾರ್ಗ ಇರುತ್ತಲ್ಲ, ಅದನ್ನೇ ಸೋಮತೀರ್ಥ ಅಂತ ಕರೀತಾರೆ. ಅಲ್ಲೇ ಚಂಡೀಶ್ವರನು ಕೂಡ ನೆಲೆಸಿರ್ತಾನೆ. ಅಲ್ಲಿವರೆಗೂ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಮುಂದೆ ಹೋಗ್ಬಾರ್ದು. ಅಲ್ಲೇ ನಿಂತ್ಕೊಂಡು ಚಂಡೀಶ್ವರನಿಗೆ ಈಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ಅಲ್ಲಿಂದ ಹಿಂತಿರುಗಿ ಬರಬೇಕು. ಎಲ್ಲಿವರೆಗೂ ಬರ್ಬೇಕಂದ್ರೆ, ಧ್ವಜಸ್ತಂಭ ಇರುತ್ತಲ್ಲ, ಆ ಧ್ವಜಸ್ತಂಭದ ಹತ್ತಿರ ಮತ್ತೆ ನಿಂತ್ಕೊಂಡು ಒಂದ್ಸಲ ಈಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಮತ್ತೊಂದ್ಸಲ ಆ ಸೋಮತೀರ್ಥ ಇರುತ್ತಲ್ಲ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಈಶ್ವರನಿಗೆ ಚಂಡೀಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ಹಿಂತಿರುಗಿ ಬಂದು ಧ್ವಜಸ್ತಂಭದ ಹತ್ತಿರ ನಿಂತ್ಕೊಂಡು ಇನ್ನೊಂದ್ಸಲ ಈಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಅನಂತರ ದೇವಸ್ಥಾನದ ಒಳಗಡೆ ಹೋಗಿ ಈಶ್ವರನ ದರ್ಶನ ಪಡಿಬೇಕು. ಈಶ್ವರನ ದರ್ಶನ ಪಡೆದ ಮೇಲೆ ಏನ್ ಮಾಡ್ಬೇಕಂದ್ರೆ, ಒಂದ್ಸಲ ಚಂಡೀಶ್ವರನಿಗೆ ನಮಸ್ಕಾರ ಮಾಡಿಕೊಂಡು, ಸ್ವಾಮಿ ಚಂಡೀಶ್ವರ, ಇಲ್ಲಿಂದ ನಾವು ಏನು ತಗೊಂಡು ಹೋಗ್ತಾ ಇಲ್ಲ, ಬರೀ ಕೈಯಲ್ಲಿ ಹೋಗ್ತಾ ಇದೀವಿ, ಈಶ್ವರನ ಪ್ರಸಾದವನ್ನು ಮಾತ್ರ ತಗೊಂಡು ಹೋಗ್ತಾ ಇದೀವಿ ಅಂತ ಚಂಡೀಶ್ವರನಿಗೆ ನಮಸ್ಕಾರ ಮಾಡಬೇಕು. ಆ ರೀತಿ ಚಂಡೀಶ್ವರನಿಗೆ ನಮಸ್ಕಾರ ಮಾಡಿ ಏನಕ್ಕೆ ಬೇಡ್ಕೋಬೇಕಂದ್ರೆ, ಈಶ್ವರನ ಲಿಂಗದ ಮೇಲೆ ಏನು ಹಾಕ್ತಾರೋ ಅದು ಮಾತ್ರ ಈಶ್ವರನಿಗೆ ಸೇರುತ್ತೆ. ಮತ್ತೆ ಅಲ್ಲಿ ಉಳಿದಂತಹ ಎಲ್ಲ ಪದಾರ್ಥಗಳು ಕೂಡ ಚಂಡೀಶ್ವರನಿಗೆ ಸೇರುತ್ತೆ. ಅದಕ್ಕೆ ಅಲ್ಲಿಂದ ನಾವು ಪ್ರಸಾದವನ್ನು ತಗೊಂಡು ಬರಬೇಕಾದ್ರೆ ಚಂಡೀಶ್ವರನಿಗೆ ನಮಸ್ಕಾರ ಮಾಡಿ ಬೇಡ್ಕೋಬೇಕು. ಬೇಡ್ಕೊಂಡು ಅನಂತರ ದೇವಸ್ಥಾನದ ಹೊರಗಡೆ ಹೋಗ್ಬೇಕು. ಪೂರ್ವಾಭಿಮುಖವಾಗಿ ಬಾಗಿಲುಗಳು ಇರ್ತಾವಲ್ಲ, ಅಂತಹ ಶಿವಾಲಯದಲ್ಲಿ ಎಲ್ಲರೂ ಒಂದೇ ರೀತಿಯ ಪ್ರದಕ್ಷಿಣೆ ಹಾಕುವಂತಿಲ್ಲ. ಒಬ್ಬೊಬ್ಬರಿಗೆ ಒಂದು ರೀತಿಯ ನಿಯಮಗಳು ಇರ್ತವೆ. ಆ ನಿಯಮಗಳ ಪ್ರಕಾರವೇ ಪ್ರದಕ್ಷಿಣೆಯನ್ನು ಮಾಡಬೇಕಾಗುತ್ತೆ. ಗೃಹಸ್ಥಾಶ್ರಮದಲ್ಲಿ ಇರುವ ವ್ಯಕ್ತಿಗಳಿಗೆ ಒಂದು ರೀತಿಯ ಪ್ರದಕ್ಷಿಣೆಗಳ ನಿಯಮ ಇರುತ್ತೆ. ಅದೇ ರೀತಿ ಸನ್ಯಾಸಾಶ್ರಮದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಒಂದು ರೀತಿಯ ಪ್ರದಕ್ಷಿಣೆ ನಿಯಮ ಇರುತ್ತೆ. ಬ್ರಹ್ಮಚಾರಿ ಆದವರಿಗೆ ಒಂದು ರೀತಿಯ ಪ್ರದಕ್ಷಿಣೆ ನಿಯಮ ಇರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಪ್ರದಕ್ಷಿಣೆ ಮಾಡುವಂತ ನಿಯಮಗಳಿರ್ತವೆ. ಗೃಹಸ್ಥಾಶ್ರಮದಲ್ಲಿ ಇರೋರು ಯಾವ ರೀತಿಯ ಪ್ರದಕ್ಷಿಣೆ ಮಾಡ್ಬೇಕಂದ್ರೆ, ಮೊದಲು ಧ್ವಜಸ್ತಂಭದ ಹತ್ತಿರ ನಿಂತ್ಕೊಂಡು ಈಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಎಡಗಡೆಯಿಂದ ಹೋಗಿ ಪ್ರದಕ್ಷಿಣೆ ಹಾಕೊಂಡು ಸೋಮತೀರ್ಥ ಇರುತ್ತಲ್ಲ, ಆ ಸೋಮತೀರ್ಥದ ಜಾಗಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಮುಂದೆ ದಾಟದೆ ಮತ್ತೆ ಅಲ್ಲಿಂದ ಹಿಂತಿರುಗಿ ಬಂದು ಧ್ವಜಸ್ತಂಭದ ಹತ್ತಿರ ನಿಂತ್ಕೊಂಡು ಮತ್ತೆ ಈಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ಆ ಸೋಮತೀರ್ಥದ ಜಾಗಕ್ಕೆ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಹಿಂತಿರುಗಿ ಧ್ವಜಸ್ತಂಭದ ಹತ್ತಿರ ಬಂದು ಈಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಅನಂತರ ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಇದು ಗೃಹಸ್ಥಾಶ್ರಮದಲ್ಲಿ ಇರುವಂತಹ ವ್ಯಕ್ತಿಗಳು ಪಾಲಿಸಬೇಕಾದ ಪ್ರದಕ್ಷಿಣೆಗಳ ನಿಯಮಗಳು. ಬ್ರಹ್ಮಚಾರಿ ಆದವನು ಯಾವ ರೀತಿಯ ಪ್ರದಕ್ಷಿಣೆ ಮಾಡ್ಬೇಕಂದ್ರೆ, ಮೊದಲು ಧ್ವಜಸ್ತಂಭದ ಹತ್ತಿರ ನಿಂತ್ಕೊಂಡು ಈಶ್ವರನಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಎಡಗಡೆಯಿಂದ ಹೋಗಿ ಪ್ರದಕ್ಷಿಣೆ ಹಾಕೊಂಡು ಹೋಗಿ ಸೋಮತೀರ್ಥದ ಹತ್ರ ಹೋಗ್ಬಿಟ್ಟು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಮತ್ತೆ ಅಲ್ಲೇ ಮುಂದೆ ದಾಟು ಹೋಗ್ಬೋದು. ಮುಂದೆ ದಾಟ್ಕೊಂಡು ಪರಿಪೂರ್ಣವಾದ ಒಂದು ಪ್ರದಕ್ಷಿಣೆ ಹಾಕಬೇಕು. ಇದು ಬ್ರಹ್ಮಚಾರಿ ಆದವನು ಪಾಲಿಸಬೇಕಾದ ಪ್ರದಕ್ಷಿಣೆಯ ನಿಯಮಗಳು. ಸನ್ಯಾಸಿ ಆದವನು ಯಾವ ರೀತಿಯ ಪ್ರದಕ್ಷಿಣೆ ಮಾಡ್ಬೇಕಂದ್ರೆ, ಅವರು ಎಡಗಡೆಯಿಂದ ಪ್ರದಕ್ಷಿಣೆ ಮಾಡುವಂತಿಲ್ಲ, ಬಲಗಡೆಯಿಂದ ಹೋಗಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಇದು ಸನ್ಯಾಸಿ ಆದವನು ಪಾಲಿಸಬೇಕಾದ ಪ್ರದಕ್ಷಿಣೆಯ ನಿಯಮಗಳು. ಮುಖ್ಯವಾಗಿ ಪ್ರದಕ್ಷಿಣೆ ಮಾಡುವಾಗ ಯಾವ ರೀತಿ ಇರಬೇಕಂದ್ರೆ, ಯಾವುದೇ ಕಾರಣಕ್ಕೂ ನಮ್ಮ ಪಾದಗಳ ಶಬ್ದ ಅನ್ನೋದು ಸ್ವಲ್ಪ ಕೂಡ ಕೇಳಿಸಬಾರ್ದು. ಮೃದುವಾಗಿ ನಿಧಾನವಾಗಿ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ, ಬಸುರಿ ಹೆಂಗಸೊಬ್ಳು ನೀರಿನ ಬಿಂದಿಗೆಯನ್ನು ಎತ್ಕೊಂಡು ಹೋಗ್ತಿರ್ಬೇಕಾದ್ರೆ ಆ ದಾರಿಯಲ್ಲಿ ಎಣ್ಣೆ ಏನಾದರೂ ಸ್ವಲ್ಪ ಚೆಲ್ಲಿದ್ರೆ ಹೆಜ್ಜೆ ಹಾಕಿದಾಗ ಎಲ್ಲಿ ಜಾರೋಗುತ್ತೋ ಅನ್ನೋ ಒಂದು ಎಚ್ಚರದಿಂದ ಭಯದಿಂದ ಆ ಹೆಂಗಸು ಯಾವ ರೀತಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕೊಂಡು ನಿಧಾನವಾಗಿ ನಡೀತಾಳೋ ಆ ರೀತಿ ಪ್ರದಕ್ಷಿಣೆ ಹಾಕುವಾಗ ಎಚ್ಚರದಿಂದ ನಿಧಾನವಾಗಿ ಮೃದುವಾಗಿ ನಡ್ಕೊಂಡು ಹೋಗಬೇಕು. ಪ್ರದಕ್ಷಿಣೆ ಮಾಡುವಂತ ಸಂದರ್ಭದಲ್ಲಿ ಪಾದಗಳ ಶಬ್ದ ಏನಾದರೂ ಕೇಳಿಸ್ತಾ ಮಹಾಪಾಪಕ್ಕೆ ಅದು ಕಾರಣ ಆಗುತ್ತೆ. ಶಬ್ದ ಇಲ್ಲದೆ ನಿಧಾನವಾಗಿ ಮೃದುವಾಗಿ ಮಾಡಿದಂಥ ಪ್ರದಕ್ಷಿಣೆಯನ್ನು ಈಶ್ವರನು ಕೂಡ ಮೆಚ್ಚುತ್ತಾನೆ. ಆ ಈಶ್ವರನ ಅನುಗ್ರಹ ಅನ್ನೋದು ಕೂಡ ಬೇಗ ಸಿಗುತ್ತೆ. ಮುಖ್ಯವಾಗಿ ಪ್ರದಕ್ಷಿಣೆ ಹಾಕುವ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನನಗೆ ಅದು ಬೇಕು, ಇದು ಬೇಕು, ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು ಅಂತ ಯಾವುದೇ ಕಾರಣಕ್ಕೂ ಈಶ್ವರನನ್ನ ಬೇಡ್ಕೊಳ್ಬಾರ್ದು. ಕೇವಲ ಈಶ್ವರನ ನಾಮಸ್ಮರಣೆಯನ್ನು ಮಾಡಿಕೊಂಡು ಮಾತ್ರ ಪ್ರದಕ್ಷಿಣೆ ಮಾಡಬೇಕು. ಹಾಗೆ ಮಾಡಿದ್ರೆ ಮಾತ್ರ ಪ್ರತಿಫಲ ಅನ್ನೋದು ಸಿಗೋದು.